ಸೇರ್ಪಡೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಶಫಿ ಸಾಬ್ ಅವರೇ, ರಮೇಶ್ ಅವರೇ, ಸಮೀರ್ ಅವರೇ, ಠಾಕೂರ್ ಅವರೇ, ಹನೀಫ್ ಅವರೇ, ವೆಂಕಟ ಮಿಯಾಪುರ್ ಅವರೇ, ನರಸಣ್ಣ ಅವರೇ ಹಾಗೂ ಜಮದಗ್ನಿ, ಶರಣಗೌಡ, ಸೋಮಣ್ಣವರು, ಅವರು ಇವರು ಅನ್ನೋದು ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯ ವ್ಯಕ್ತಿಗಳೇ. ಈಗಾಗಲೇ ಹಲವಾರು ಮುಖಂಡರು ತಮ್ಮ ತಮ್ಮ ಅನಿಸಿಕೆಗಳನ್ನ ಹೇಳಿದ್ದಾರೆ. ಇವತ್ತು ನಾವು CITU ಸೇರಬೇಕಾದ್ರೆ ನಾವು ಸುಮಾರು ವರ್ಷದಿಂದ AITUCಯಲ್ಲಿದ್ವಿ. ಸುಮಾರು 10-10 ವರ್ಷ ಆಡಳಿತ ಮಾಡಿದ್ವಿ, ಮೂರು ಮೂರು ಟರ್ಮ್ ಗೆದ್ದು ಒಂದು AITUCನ ಬಲಪಡಿಸ್ತಿದ್ದೀವಿ. ರಾಜ್ಯ ನಾಯಕರದಲ್ಲಿ ನಾವು ನಮ್ಮ ಕೊಡುಗೆ ಇಲ್ಲ, ಆದರೂ ಸಹ ನಾವೆಲ್ಲ ಸಂಘಟನೆ ಬಲಪಡಿಸಿ ಅದರಲ್ಲಿ ಒಳ್ಳೆ ಒಳ್ಳೆ ಅಗ್ರಿಮೆಂಟ್ಗಳನ್ನು ಮಾಡಿದ್ದೀವಿ. ಅದು ನಮ್ಮಲ್ಲಿ ಸಣ್ಣ ಭಿನ್ನಾಭಿಪ್ರಾಯ ಬಂದು ನಾವು ಇವತ್ತು ಹೊರಗೆ ಬಂದು CITU ಗೆಳೆಯರ ಹತ್ರ ಮಾತಾಡಿ, ನಮ್ಮ ಅಧ್ಯಕ್ಷರಾದಂಥ ಶಫಿ ಸಾಬ್ ಅವರು ಮಾತಾಡಿ ಮತ್ತು ರಾಜ್ಯಾಧ್ಯಕ್ಷರಿಗೆ ಹೋಗಿ ಅಲ್ಲಿನೂ ಸೇರ್ಪಡೆ ಕಾರ್ಯಕ್ರಮ ತಂದು, ಯಾಕಂದರೆ ಇದು CITU Amaragundappa ಅವರ ಪಕ್ಷ. ನಮಗೆ CITU ಅಂದ್ರೆ ಅಷ್ಟಿದ್ದಿಲ್ಲ, ಬಂಡಿಗಾಲಿ ಬಂಡಿಗಾಲಿ ಅಂತಿದ್ರು. ಅವಾಗ ಅಮರಗುಂಡಪ್ಪ, ಮೌಲ ಮತ್ತು ಶಿವಾನಂದ ಅವರೆಲ್ಲ ಒಂದು ಒಕ್ಕಟ್ಟಾಗಿ ಕಟ್ಟಿದಂಥ ಪಕ್ಷ. ಇವತ್ತು ಅಮರಗುಂಡಪ್ಪ ಅವರಿಲ್ಲ, ಆದರೂ ಸಹ ಅವರ ನೆನಪು ಇವತ್ತು ನಾವು ಫೋಟೋದಲ್ಲಿ ಹಾಕಿದ್ವಿ. ಅಮರಗುಂಡಪ್ಪ ಅಂದರೆ ಒಂದು CITU leader ಅಂತ ನಾವು ಕನ್ಸಿಡರ್ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಆ ನೆನಪಿನಲ್ಲಿ ಇವತ್ತೆಲ್ಲ ಹಟ್ಟಿ ಗ್ರಾಮದವರು ಅಮರಗುಂಡಪ್ಪನ ನೆನೆಸ್ಬೇಕಾದ್ರೆ ಇವತ್ತು ಬಂಡಿಗಾಲಿಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು ಆಗಬೇಕು. ಅದೇ ರೀತಿಯಲ್ಲಿ ಇವತ್ತು CITUಗೆ ನಾವು ಸೇರ್ಪಡೆ ಆಗಿ ಇನ್ನು ಮುಂದೆ 26ರಲ್ಲಿ ಒಂದು ಒಳ್ಳೆಯ ಅಗ್ರಿಮೆಂಟ್ ಮಾಡಬೇಕು. ಮತ್ತು ನಮ್ಮ ಅಧ್ಯಕ್ಷರು ಹೇಳಿದಂಗೆ ಹಲವಾರು ಲೋಪದೋಷಗಳಿದ್ವು, ಅಂಥವೆಲ್ಲ ಸರಿಪಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಮುಂದೆ. ಯಾಕಂದರೆ CITUನ ಬಲಪಡಿಸಿ ಸಣ್ಣ ಪುಟ್ಟ ನಾವು ಏನು ಗ್ರಾಮ ಪಂಚಾಯತಿ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಂಥದ್ರಲ್ಲಿ ಭಾಗವಹಿಸಿ ಇವತ್ತು ನಾವು ಯಾಕೆ ನಾವು CITU choice ಮಾಡಿದ್ವಿ ಅಂದ್ರೆ, ಇವತ್ತು ಯುವ ನಾಯಕ ರಮೇಶ್ ಅವರು ಎಲ್ಲ ಸಂಘಟನೆಯಲ್ಲಿ ಎಲ್ಲ ಯಾವುದಾಗಲಿ ಸ್ಟೇಟ್ ಫಂಕ್ಷನ್ ಇದ್ರೆ, ಪ್ರೊಟೆಸ್ಟ್ ಆಗಲಿ ಯಾವುದಾಗಲಿ 8 ಮಂದಿ ಇದ್ರು ಬಂದು ಕೆಲಸ ಮಾಡ್ತಕ್ಕಂಥ ಆ ಕಟ್ತಕ್ಕಂಥ ಶಕ್ತಿ ಅವರಲ್ಲಿದೆ. ಆ ಶಕ್ತಿಗೆ ನಮ್ಮ ಶಫಿ ಸಾಬ್ ಅವರು ಮತ್ತೆ ಇನ್ನಷ್ಟು ಪುಷ್ಟಿ ಕೊಟ್ಟು ಇವತ್ತು ಆ ಪಕ್ಷನ ಬಲಪಡಿಸೋಣ ಮತ್ತು ಶಫಿ ಸಾಬ್ರಿಗೆ ಒಂದು ಒಳ್ಳೆಯ ಶಕ್ತಿ ಕೊಟ್ಟು ತಾವೆಲ್ಲ 21ನೇ ತಾರೀಕಿಗೆ ಮತ ಹಾಕಿ ಅವ್ರನ್ನ ಬಲಪಡಿಸಿದ್ರೆ ಮಾತ್ರ ಮುಂದಿನ ನಮ್ಮ ಆಗುಹೋಗುಗಳಿಗೆ ಒಳ್ಳೇದಾಗುತ್ತೆ ಅಂತೇಳಿ ಇವತ್ತು ಶಫಿ ಸಾಬ್ರ ಕೈ ಬಲಪಡಿಸ್ಬೇಕಂತೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.